Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಫುಲ್ ಬ್ಯುಸಿ ಗೈಸ್, ಫ್ರಸ್ಟ್ರೇಟೆಡ್ ಆಗಿಬಿಟ್ಟಿದ್ದೀನಿ. ಯಾಕೆ ಏನು ಎತ್ತ ಅಂತ ಹೇಳ್ತೀನಿ. ಬಟ್ ರೈಟ್ ನಾವು ಇವತ್ತು ಟೈಮ್ ಬಂದು ಏಳೂವರೆ ರಾತ್ರಿ ಗೈಸ್. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ, because ಅದಕ್ಕೂ ರೀಸನ್ ಇದೆ, ಹೇಳ್ತೀನಿ. ಬಟ್ ಸದ್ಯಕ್ಕೆ ಏನು ಟೈಮ್ ಇಲ್ಲ, ಹೋಗ್ತಾ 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 ಎಲ್ಲನೂ ಹೇಳ್ತೀನಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ, ಬನ್ನಿ ಹೋಗೋಣ. ಟೈಮ್ ಇಲ್ಲ ಗೈಸ್, ರಾತ್ರಿ ಆಗ್ತಾ ಇದೆ. ಸೊ ಬೇಗ ಮನೆ ಸೇರ್ಕೋಬೇಕು, ಹೊರಗೋಗೋದಿದೆ, ಸೊ ತುಂಬ ಕೆಲಸ ಮಾಡೋದಿದೆ, ಅದನ್ನೆಲ್ಲ ಮಾಡಿಕೊಂಡು ಬರೋಣ. ಆಮೇಲೆ ಆದರೆ ಫ್ರೀಯಾಗಿ ಮಾತಾಡೋಣ, ಇಲ್ಲಾಂದರೆ ಬೆಳಗ್ಗೆ ಮಾತಾಡೋಣ, ಏನಂತೀರಾ? ಸೊ ಬನ್ನಿ ಈಗ ಫಸ್ಟು ನೀರು ಕುಡಿಯೋಣ. ನಾನು ಜ್ಯೂಸ್ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ ಗೈಸ್, ಅದಕ್ಕೇ ಏನು ಗೊತ್ತಾ, ಜ್ಯೂಸ್ ಕುಡ್ದಂಗೆ ಫೀಲ್ ಆಗಲಿ ಅಂತ, ಜ್ಯೂಸ್ ಕುಡ್ ಕುಡಿಯೋ ಥರನೇ ಫೀಲ್ ಆಗಲಿ ಅಂತ ಜ್ಯೂಸ್ ಬಾಟ್ಲಿಗೆ ವಾಟರ್ ಹಾಕಿಟ್ಕೊಂಡಿದ್ದೀನಿ. ಬಟ್ ಈ ರೀತಿ ಅಂದ್ಕೊಂಡಿರಲಿಲ್ಲ, ನಿಮ್ಗೆ ಹೇಳುವಾಗ ಸುಮ್ಮನೆ ಡವ್ ಹೊಡೆದೆ, ನೀವು ಸ್ವಲ್ಪ ನಗಾಡಲಿ ಅಂತ. ಬಟ್ ಹಾಗೇನಿಲ್ಲ, ಇದು ಟೂ ಲೀಟರ್ಸ್ ಬಾಟಲ್ ಅಲ್ಲ, so two and half litre ಅಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರಿರಲಿ ಅಂದ್ಬಿಟ್ಟು ಇಟ್ಟಿದ್ದೆ. ಬಟ್ ನಿಮ್ಗೆ ಹೇಳುವಾಗ ಅನ್ನಿಸ್ತು ಇದೊಂದು ಪಂಚ್ ಲೈನ್ ಥರ ಹೊಡೆಯೋಣ ಅಂತ. ಏನಂತೀರಾ ಗೈಸ್? ಜ್ಯೂಸ್ ಕುಡ್ದಂಗೆ ಫೀಲ್ ಆಗುತ್ತೆ. ಸುಸ್ತಾಗೋಗಿದೆ ಗೈಸ್. ಜ್ಯೂಸ್ ಕುಡಿಯೋದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದ್ ಮಾಡಿಬಿಟ್ಟಿದ್ದೀನಿ. ಒಂದೇ ದಿನ ಆಗಿರೋದು, ಅದಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀನಿ. ಬಟ್ ನಿಜ ನಿಜವಾಗ್ಲೂ ಕುಡಿಯಲ್ಲ. ಸೊ ಬನ್ನಿ, ಈಗ ಟೈಮ್ ಇಲ್ಲ, ನಾವು ಹೋಗಿ ಬರೋಣ, ಟೈಮ್ ಆಯಿತು. ಏನು ಎತ್ತ ಅಂತ ನಾನು ಹೇಳ್ತೀನಿ. ಸದ್ಯಕ್ಕೆ ಈಗ ಒಂದು ಸತ್ಯನಾರಾಯಣ ಪೂಜೆಗೆ ಕರ್ತಿದ್ರು ಗೈಸ, ಮಧ್ಯಾಹ್ನ ಹೋಗೋಕ್ಕಾಗಲಿಲ್ಲ, ಅದಕ್ಕೂ ರೀಸನ್ ಇದೆ, ಅದನ್ನು ಏನು ಅಂತ ಆಮೇಲೆ ಹೇಳ್ತೀನಿ. ಬಟ್ ಫಸ್ಟು ಸತ್ಯನಾರಾಯಣ ಪೂಜೆಗೆ ಹೋಗೋಣ, ಆಮೇಲೆ ಇನ್ನೊಂದು ಕಡೆ ಹೋಗಬೇಕು. ಅದು ಎಲ್ಲಿ ಅಂದರೆ ನಮ್ಮ ರೆಸಾರ್ಟಿಗೆ ಹೋಗಬೇಕು. ಸ್ವಲ್ಪ ಸಾಮಾನು ಕೊಡೋದಿದೆ, ಸೊ ಅದನ್ನು ಕೊಟ್ಟು ಬರಬೇಕು. ಫಸ್ಟು ಇಲ್ಲಿ ಹೋಗೋಣ, ಆಮೇಲೆ ಅಲ್ಲಿ ಹೋಗೋಣ. ಹ್ಞೂ ಬನ್ನಿ ಗೈಸ್. ನಾನು ನಮ್ಮ ಲಿವಿನ್ ವೇವ್ಸ್ಗೆ ಬಂದೆ ಸಾಮಾನು ತಗೊಂಡು. ಇವತ್ತು ಕಸ್ಟಮರ್ಸ್ ಇದ್ದಾರೆ, ಆದರೂ ಸಹ ಯಾಕೋ ಅಷ್ಟು ಕ್ರೌಡ್ ಅನ್ನಿಸ್ತಾ ಇಲ್ಲ ಗೈಸ್. ಇನ್ನೊಂದು ಮಿನಿ ಬಸ್ ಬರೋದಿದೆ, ಅದು ಬಂದಿಲ್ಲ. ಎಲ್ಲ ಆಕ್ಯುಪೈ ಆಗಿದೆ, ಆದರೂ ಕಸ್ಟಮರ್ಸ್ ಇಲ್ಲ ಅನ್ನಿಸ್ತಾ ಇದೆ. ಏ ಓವರ್ಫ್ಲೋ ಭಯ್ಯ, ವಾಟರ್ ಓವರ್ಫ್ಲೋ.
ಆಫ್ ಮಾಡಿದ್ರಾ? ಎಲ್ಲದಕ್ಕೂ ತುಂಬಿದ್ರ? ಎರಡಕ್ಕೂ, ಹಳೇದಕ್ಕೆ ಹೊಸದಕ್ಕೆ ಆಯ್ತಾ? ಪಕ್ಕಾ?
ಗೈಸ್, ಇನ್ನೊಂದು ವಿಷಯ ಏನು ಗೊತ್ತಾ? ವಾಟರು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು. ನಮಗೆ ಎಷ್ಟು ಬೇಕಲ್ಲ ಅಷ್ಟಷ್ಟೇ ಯೂಸ್ ಮಾಡ್ಕೋಬೇಕು, ವೇಸ್ಟ್ ಅಂತೂ ಮಾಡಬಾರ್ದು ಗೈಸ್. ಇದೊಂದು ತಿಳ್ಕೊಳ್ಳಿ. ಎಲ್ಲೇ ವಾಟರ್ ವೇಸ್ಟ್ ಆಗ್ತಾಯಿದ್ರೂ ನಿಮ್ಮ ಕೈಲಾದಷ್ಟು ಸೇವ್ ಮಾಡೋಕ್ಕೆ ಟ್ರೈ ಮಾಡಿ.
ಗೈಸ್, ಇವಾಗ ಬ್ರಿಡ್ಜ್ ಮೇಲೆ ಇದ್ದೀನಿ. ಇವತ್ತು ಮೋಡ ಒಂಥರ ತುಂಬಾ ಚೆನ್ನಾಗಿದೆ ಗೈಸ್. ಬನ್ನಿ ತೋರಿಸ್ತೀನಿ. ನೋಡಿ, ಮೋಡ ಎಷ್ಟು ಚಂದ ಕಾಣ್ತಾ ಇದೆ ಅಂತ. ಸಖತ್ತ ಕಾಣ್ತಾ ಇತ್ತು ಗೈಸ್, ಈಗಲೂ ಸಹ ಸಖತ್ತ ಕಾಣ್ತಾ ಇದೆ ಅಲ್ಲ. ಏನೋ ಗೊತ್ತಿಲ್ಲ, ಇವತ್ತು ಮೋಡ ನನ್ನ ಕಣ್ಣಿಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಸಖತ್ತಾಗಿ ಕಾಣ್ತಾ ಇದೆ ಗೈಸ್. ಆ ಕಡೆ ಈ ಕಡೆ ಫುಲ್ ಗಂಗಾವಳಿ ನದಿ ಇದೆ. ಈಗ ಬ್ರಿಡ್ಜ್ ಕಡೆ ಹೋಗ್ತಾ ಇದ್ದೀನಿ.
ಗೈಸ್, ಮನೆಗೆ ಬಂದೆ. ಇವಾಗ ಟೈಮ್ ಬಂದು ಎಂಟು ಮುಕ್ಕಾಲು. ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ಸೊ ಅಲ್ಲೂ ಏನು ರೆಸ್ಟೋರೆಂಟಲ್ಲಿ ಕಸ್ಟಮರ್ಸ್ ಇರಲಿಲ್ಲ, ಹಾಗಾಗಿ ಸೊ ಅಲ್ಲೂ ಏನು ಸ್ಟೇ ಮಾಡಲಿಲ್ಲ, ವಾಪಸ್ ಬೇಗ ಬೇಗ ಬಂದುಬಿಟ್ಟೆ. ಮತ್ತೇನು ಮಾಡೋದು ಅಲ್ವಾ? ಬಂದು ಫೇಸ್ ವಾಶ್ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಧಾರಾವಾಹಿ ಬರ್ತಾ ಇದೆ, ನೋಡ್ತಾ ಇದ್ದೀನಿ. ಸೊ ಇವಾಗ ಹಸ್ಬೆಂಡ್ಗೆ ಫ್ರೂಟ್ ಕಟ್ ಮಾಡಿ ಕೊಡಬೇಕು. ಮಧ್ಯಾಹ್ನ ಏನಂತಾರೆ ಅದು, ಮಸ್ಕ್ ಮಲನ್ ಕೊಟ್ಟಿದ್ದೆ. ನಮ್ಮ ಅಕ್ಕ ತಿನ್ನಬೇಕು ಅಂದ್ಬಿಟ್ಟು ತೊಗೊಂಡಿದ್ಲು, ಅವಳು ಅರ್ಧ ತಿಂದಿದ್ಲು. ಸೊ ಇನ್ನು ಸ್ವಲ್ಪ ಇತ್ತು, ಅದನ್ನು ನನ್ನ ಹಸ್ಬೆಂಡಿಗೆ ಕೊಟ್ಟೆ ಸ್ವಲ್ಪ. ಅವನು ಜಾಸ್ತಿ ಒಟ್ಟಿಗೆ ತಿನ್ನಲ್ಲ, ಹಾಗಾಗಿ ಇವತ್ತು ಅರ್ಧ ನಾಳೆ ಅರ್ಧ ಕೊಡ್ತೀನಿ. ಆ್ಯಂಡ್ ಈಗ ವಾಟ್ರ್ ಮೆಲನ್ ತಂದಿದ್ದೆ, ಸೊ ಅದನ್ನು ಈಗ ಕಟ್ ಮಾಡಿಬಿಡು ಊಟಕ್ಕೆ ಕೊಡೋಣ ಊಟ ಆದಮೇಲೆ. ಹ್ಞೂ ಸೊ ಬನ್ನಿ ವಾಟ್ರ್ ಮೆಲನ್ ಕಟ್ ಮಾಡೋಣ. ಧಾರಾವಾಹಿ ಏನೋ ಚೆನ್ನಾಗಿ ಬರ್ತಾಯಿದೆ, ಸ್ವಲ್ಪ ನೋಡಿಕೊಂಡು ಆಮೇಲೆ ವಾಟ್ರ್ ಮೆಲನ್ ಕಟ್ ಮಾಡ್ತೀನಿ. ಆ್ಯಂಡ್ ಚಿಂಟು ಅವರಜ್ಜಿ ಮ್ಯಾಂಗೋ ಕೊಟ್ಟಿದ್ದಾರೆ, ಸೊ ಅದನ್ನು ತಿನ್ನೋಣ. ಪೀಸ್ ಮಾಡಿ ಕೊಟ್ಟಿಲ್ಲ, ಓಟೆ ಕೊಟ್ಟಿಲ್ಲ, ಈ ಉಂಡೆ ಮಾವಿನಹಣ್ಣು ಕೊಟ್ಟಿದ್ದಾರೆ. ಸೊ ಉಂಡೆನ ಈಗ ಸ್ವಾಹ ಮಾಡೋಣ.
ಹಾಂ, ಸೊ ಗೈಸ್, ಮಾವಿನ ಹಣ್ಣು ತೊಗೊಂಡು ಬಂದಿದ್ದೀನಿ. ಇಲ್ಲಿ ಇದನ್ನು ಮೇ ಬಿ ಆಲ್ಫಾನ್ಸು ಅಥವಾ ಫೈರಿ, ಇವೆರಡರಲ್ಲಿ ಒಂದು ಕರೀತಾರೆ. ಆದರೆ ಇದು ಯಾವ ಮ್ಯಾಂಗೋ ಅಂತ ನನಗೆ ಗೊತ್ತಿಲ್ಲ, ಎರಡರಲ್ಲಿ ಒಂದು. ನಮ್ಮ ಕಡೆ ಇದನ್ನು ರಸಬೂರಿ ಮಾವಿನಹಣ್ಣು ಅಂತ ಹೇಳ್ತೀವಿ ಆ್ಯಂಡ್ ಕಸಿ ಮಾವಿನಹಣ್ಣು ಅಂತ ಹೇಳ್ತೀವಿ ಮಂಡ್ಯ ಕಡೆ. ಸೊ ಬನ್ನಿ ತಿನ್ನೋಣ. ಹಾಂ, ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಅಷ್ಟೊಂದು ಮಾವಿನಹಣ್ಣು ಸೀಸನ್ ಬಂದಿಲ್ಲ. ನಮ್ಮ ಅಂಕೋಲಾದಲ್ಲಿ ಎಲ್ಲಿ ನೋಡಿದ್ರೂ ಮಾವಿನಹಣ್ಣು. ಅಂಕೋಲ ಅಂತ ಅಲ್ಲ, ಮೇ ಬಿ ಕಾರವಾರ ಡಿಸ್ಟಿಕ್ಕಲ್ಲಿ ಎಲ್ಲಿ ನೋಡಿದ್ರೂ ಮಾವಿನಹಣ್ಣು. ನಿಮಗೆ ಉಂಡೆ ಮಾವಿನಹಣ್ಣು ತಿನ್ನೋದು ಇಷ್ಟನಾ, ಕಟ್ ಮಾಡ್ಕೊಂಡು ಮಾವಿನಹಣ್ಣು ತಿನ್ನೋದು ಇಷ್ಟನಾ ಅಂತ ನನಗೆ ಹೇಳಿ ಆಯಿತಾ. ನನಗೆ ಈ ರೀತಿ ಉಂಡೆ ಹಣ್ಣು ಮಾವಿನಹಣ್ಣು ತಿಂದೆ ಅಭ್ಯಾಸ, ಸಖತ್ತಾಗಿರುತ್ತೆ, ತಿಂದಂಗೆ ಗೊತ್ತಾಗಲ್ಲ. ತಿನ್ನಬೇಕಾದ್ರೆ ಒಂದು ಸಾಕಾಗಲ್ಲ, ಅಟ್ಲೀಸ್ಟ್ ಎರಡು ಮೂರು ಇರಬೇಕು, ಆವಾಗಲೇ ತಿಂದಂಗೆ ಆಗೋದು. ಸೊ ನೀವೆಲ್ಲರೂ ಯಾವ ರೀತಿ ತಿಂತೀರಾ ಅಂತ ನನಗೆ ಹೇಳಿ ಆ್ಯಂಡ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನೀವು ಹೀಗೆ ತಿನ್ನೋದು ಕಲ್ತ್ಕೊಳ್ಳಿ. ತಿನ್ಕೊಂಡು ಬರ್ತೀನಿ, ಸ್ಟೇ ಟ್ಯೂನ್.
ನಿನ್ನೆ ಎಲ್ಲ ಫುಲ್ ಕೆಲಸ ಮಾಡಿ ಸುಸ್ತಾಗಿತ್ತಾ, ಮಾವಿನ ಹಣ್ಣು ತಿಂದ್ಬಿಟ್ಟು ಹಾಗೆ ಹರ ಶಿವ ಅಂತ ಮಲ್ಕೊಂಡ್ಬಿಟ್ಟೆ. ಬೆಳಗ್ಗೆ ಎದ್ದೊಳ್ತೀನಿ, ಫುಲ್ ಬೆಳಕಾಗ್ಬಿಟ್ಟಿದೆ ಗೈಸ್. ಬನ್ನಿ ನೋಡೋಣ ಏನು ಕೆಲಸ ಮಾಡೋದು ಅಂತ.
Good morning guys. ಏನು ಶೆಕೆ ಆಗ್ತಾ ಇದೆ ಗೈಸ್. ಈಗಿನ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಫ್ರೆಶ್ನೆಸ್ಸೇ ಫೀಲ್ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ಅಕೌಂಟ್ಸ್ ಮಾಡ್ತಾ ಮಾಡ್ತಾ ಮಲ್ಕೊಂಡ್ಬಿಟ್ಟೆ. ಫೈನಲಿ ಅಕೌಂಟ್ಸ್ ಆಯಿತು ಏಪ್ರಿಲ್ ಮಂತಿಂದು. ಅಕೌಂಟ್ಸ್ ಮಾಡಿದ್ದೆ ಅಲ್ಲ, ಒಂದೇ ಸಮ ಕೂತ್ಕೊಂಡಿದ್ದೀನಿ ಬೆಳಗ್ಗೆಯಿಂದ ರಾತ್ರಿ ತನಕ. ಸೊ ಲೈಕ್ ಸೊಂಟ ಪೇಯ್ನು, ಕಾಲು ಪೇಯ್ನು, because heavy body ಆಗಿದ್ದೀನಿ ಅಲ್ಲ, ಒಂದೇ ಕಡೆ ಕೂತಂಗೆ ಕೂತ್ಕೊಂಡು ಅಕೌಂಟ್ಸ್ ಮಾಡಿದ್ದೀನಿ. ಸೊ ಅದೇನಾಯಿತು, ತುಂಬಾ ಬಾಡಿ ಪೇಯ್ನು.
ಸೊ ಫುಲ್ ಸುಸ್ತಾಗಿ ಹೋಗಿತ್ತು, ಹೇಗೆ ಮಲ್ಕೊಂಡೆ ಅನ್ನೋದೇ ಗೊತ್ತಿಲ್ಲ, ಹಂಗಾಗೋಯ್ತು. ಮಧ್ಯರಾತ್ರಿ ತುಂಬ ಸಲ ಎದ್ದಿದ್ನಾ, ಅದಕ್ಕೇ ಬೆಳಗ್ಗೆ ಫ್ರೆಶ್ ಅನ್ನಿಸ್ತಾ ಇಲ್ಲ. ಸೊ ಈಗ ಎದ್ದು ಬಂದಿದ್ದೀನಿ. ಈಗ ಹತ್ತತ್ರ ಆರೂವರೆ ಗೈಸ್. ಬಟ್ಟೆ ನೆನೆ ಹಾಕ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ತಿಂಡಿ ಮೋಸ್ಟ್ ಪ್ರಾಬ್ಲಿ ಮೆಂತ್ಯ ದೋಸೆನೇ, because ನೆನ್ನೆ ನೋಡ್ದ ಹಾಗಿತ್ತು ನಾನು. ಆ್ಯಂಡ್ ಅದಕ್ಕೇನು ಮಾಡಬೇಕು ಅಂತ ಯೋಚನೆ ಮಾಡಬೇಕು, ಪಲ್ಯ ಮಾಡಲಾ ಏನು ಅಂತ. ಬನ್ನಿ. ನಿನ್ನೆ ಮಧ್ಯಾಹ್ನನೇ ಬಟ್ಟೆ ಒಗ್ದಿದ್ದೆ, ಸ್ವಲ್ಪ ಬಟ್ಟೆ ಒಣಗಿಲ್ಲ ಅಂದ್ಬಿಟ್ಟು ತಗೊಂಡಿರಲಿಲ್ಲ. ಟವಲ್ಲು ಅಲ್ಲಿ ನೋಡಿ, ಟೀ ಶರ್ಟು, ಸೊ ಅಲ್ಲಿ ನಮ್ಮ ಚಿಂಟುದು ಏನದು ಊಟದ ಬ್ಯಾಗು ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಸೊ ಅದು ಯಾವುದು ಒಣಗಿಲ್ಲ ಅಂದ್ಬಿಟ್ಟು ತಗೊಳ್ಳಿಲ್ಲ. ಆಮೇಲೆ ನಾನು ಈ ಕಡೆ ಬರಲೇ ಇಲ್ಲ, ಸೊ ಮರ್ತೋಯ್ತು. ಹಾಂ, ರಾತ್ರಿ ಎಲ್ಲ ಇಲ್ಲೇ ಇದೆ. ನನಗೆ ರಾತ್ರಿ ಎಲ್ಲ ಇಲ್ಲೇ ಇದ್ದರೆ ಹಾಗೆ ಮತ್ತೆ ಅದನ್ನು ಯೂಸ್ ಮಾಡೋಕ್ಕೆ ಮನಸ್ಸಾಗಲ್ಲ. ಸೊ ಇದನ್ನು ಮತ್ತೆ ಜಾಲಿಸ್ಬಿಟ್ಟು ಒಣಾಕ್ಬಿಟ್ಟು ಹೋಗೋಣ. ಚಿಂಟುದು ಬ್ಯಾಗ್. ಸೊ ಇದನ್ನು ಜಾಲಿಸ್ಬಿಟ್ಟು ಒಣಾಕ್ಬಿಟ್ಟು ಹೋಗೋಣ. ನೋಡಿ, ಜಾಲ್ಸ್ ಹಾಕಿದ್ದೀನಿ, ಬಟ್ಟೆನೂ ಸಹ ನೆನೆಸಿ ಆಯಿತು. ಈಗ ಅಲ್ಲಿ ಪಾತ್ರೆ ಇದೆ, ತಗೊಂಡು ಹೋಗೋಣ. ಯಾಕೋ ಬೇಜಾರು ಗೈಸ್, ಬೆಳಗ್ಗೆ ಬೆಳಗ್ಗೆನೆ. ಹಾಂ, ನಿನ್ನೆ ಮೋಡ ಹೇಗಿತ್ತು ಗೊತ್ತಾ? ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಬನ್ನಿ ಹೋಗೋಣ ಗೈಸ್. ನಿನ್ನೆ ಮೆಹಂದಿಗೆ ಕಲಸಿಟ್ಟಿದ್ದೆ ನೋಡಿ. ಆ್ಯಕ್ಚುಲಿ ಮೆಹಂದಿ ಹಾಕೋಬೇಕು ಇವತ್ತು. ಅದಕ್ಕೆ ಮುಂಚೆ ಸ್ವಲ್ಪ ಬಟರ್ ಫ್ರೂಟ್ ಇದೆ, ಇದನ್ನು ಹಾಂ ಇದೇನಿದು ಮಸ್ಕ್ ಮೆಲನ್ ಫ್ರೂಟ್ ಇದೆ. ಅದಕ್ಕೆ ಮುಂಚೆ ಈ ಫ್ರೂಟನ್ನು ಕಟ್ ಮಾಡಿ ಇಟ್ಬಿಡೋಣ. ಆಮೇಲೆ ಕೈಯೆಲ್ಲ ಗಲೀಜಾಗುತ್ತೆ ಅಲ್ಲ, ಅದು ಸ್ಮೆಲ್ ಅದಕ್ಕೆ ಹೋಗ್ಬೋದು. ಸೊ ಫಸ್ಟ್ ಅದನ್ನು ಕಟ್ ಮಾಡಿ ಇಟ್ಬಿಟ್ಟು ಆಮೇಲೆ ನಾವು ಮೆಹಂದಿ ಹಚ್ಕೊಳ್ಳೋಣ. ಆ್ಯಂಡ್ ಬಿಸಿನೀರು ಸಹ ಕಾಯಕ್ಕಿಟ್ಟಿದ್ದೀನಿ. ಬನ್ನಿ ಫಸ್ಟ್ ಈ ಕೆಲಸ ಮಾಡ್ಕೊಳ್ಳೋಣ ಗೈಸ್. ಆಲೂಗೆಡ್ಡೆ ಬೇಯಿಸೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮೆಹಂದಿ ಹಾಕ್ಕೊಂಡೆ, ಅರಿತಾ ಇದೆ, ಸ್ವಲ್ಪ ತೆಳು ಆಗ್ಬಿಟ್ಟಿತ್ತು. ನೀರು ತೊಗೊಂಡಿದ್ದೀನಿ, ಬಿಸಿ ಬಿಸಿ ನೀರು. ಸೊ ಕುಡಿಯೋಣ. ಇವತ್ತು ಫುಲ್ ಮುಖ ಎಲ್ಲ ವಿಚಿತ್ರವಾಗಿ ಆಗೋಗುತ್ತೆ ಅನಿಸುತ್ತೆ.
ಆಲೂಗೆಡ್ಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೇ ಆಲೂಗೆಡ್ಡೆ ಗೈಸ್ ಮಾಡ್ತಾ ಇರೋದು ನಾನು. ಅದೇ ಬೇಜಾನಾಗುತ್ತೆ ನಮ್ಮನೆಗೆ. ಇವಾಗ ಆಲೂಗೆಡ್ಡೆನ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಪಲ್ಯ ಮಾಡಿಬಿಡೋಣ. ಆಮೇಲೆ ದೋಸೆ ಹಾಕೊಂಡು ಸ್ವಾಹ ಮಾಡೋಣ. ಬನ್ನಿ
ಬನ್ನಿ ಗೈಸ್, ನನ್ನ ಗಂಡಂಗೆ ತಿಂಡಿ ಕೊಟ್ಟು ಬರೋಣ. ನನ್ನ ಗಂಡ ಆಲೂಗಡ್ಡೆ ಪಲ್ಯ ತಿನ್ನಲ್ಲ ಅಂದ್ಬಿಟ್ಟು ಅವರಮ್ಮ ಸಾಂಬಾರು ಹಾಕ್ಕೊಟ್ಟಿದ್ದಾರೆ, ಬಸಳೆ ಸೊಪ್ಪಿನ ಸಾರು. ಬಟ್ ಏನಾಯಿತು ಅಂದರೆ ಅವನು ಚೆನ್ನಾಗೇ ತಿಂದ ಆಲೂಗಡ್ಡೆ ಪಲ್ಯನ. So I am happy. ಬನ್ನಿ ಕಾಫಿ ಕುಡಿಯೋಣ, ಬಿಸಿ ಬಿಸಿ ಕಾಫಿ, ಸ್ಟ್ರಾಂಗ್ ಕಾಫಿ. ಈ ಮೆಹಂದಿ ಹಾಕೊಂಡ್ರೋದ್ಕೂ ಫುಲ್ ತಲೆ ಭಾರ ಆಗ್ತಾಯಿದೆ ಗೈಸ್, ಒಂಥರ ಇಟ್ಕೊಂಡಂಗೆ. ಸೊ ಬಿಸಿ ಬಿಸಿ ಕಾಫಿ ಹೋದರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಆ್ಯಂಡ್ ಒಂಥರ ಲೈಟಾಗಿ ತಲೆನೋವು ಫೀಲ್ ಆಗುತ್ತೆ. ಆ್ಯಕ್ಚುಲಿ ಮೇ ಬಿ ಅದು ಕೋಲ್ಡ್ ಅಥವಾ ಆ ರೀತಿ ಇರ್ಬೋದಲ್ಲ, ಹಾಗೆ ಅನಿಸುತ್ತೆ. But I am not sure guys.
ಇವತ್ತು ಆಲ್ಮೋಸ್ಟ್ ನೋಡಿ ಇಷ್ಟು ಬಟ್ಟೆ ಒಗ್ದಿದ್ದೀನಿ, ಸದ್ಯಕ್ಕೆ ಮುಗ್ದಿದೆ. ಬನ್ನಿ ಒಳಗಡೆಗೆ ಹೋಗೋಣ, ಬೇರೆ ಏನು ಕೆಲಸ ಇದೆ ಅಂತ ನೋಡೋಣ. ಬನ್ನಿ ಗೈಸ್, ಇವಾಗ ಊಟ ಮಾಡೋಣ. ಊಟದ ಟೈಮ್ ಆಯಿತು. ಇವತ್ತು ನಮ್ಮನೆ ಫಿಶ್ ಕರಿ ಏನು ಅಂತ ನೋಡೋಣ.
ಇವತ್ತು ಸಹ ಗಂಜಿ ಮಾಡಿದ್ದಾರೆ ಆ್ಯಂಡ್ ಗಂಜಿಗೆ ಪಲ್ಯ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಫಿಶ್ ಕರಿ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಮಿಕ್ಸ್ ಮಾಡಿದ್ದಾರೆ ಎಲ್ಲದನ್ನು. ಇಲ್ಲಿ ಯಾವ್ಯಾವ ಫಿಶ್ ಇದೆ ಗೊತ್ತಾ? ಸಾಮ್ದಾಳಿ ಇದೆ, ಮತ್ತು ಬಾಂಗ್ಡಾ ಫಿಶ್ ಇದೆ, ಮತ್ತು ತೋರಿ ಫಿಶ್ ಇದೆ. ಈ ಮೂರು ಸೇರಿಸಿ ಮಾಡಿದ್ದಾರೆ. ಚೆನ್ನಾಗಿದೆ ಗೈಸ್. ಗಂಜಿ ತಿಂತಾ ಇದ್ದೀನಿ ಇತ್ತೀಚೆಗೆ, ನೀವು ಅಬ್ಸರ್ವ್ ಮಾಡಿದ್ದೀರಾ?
ಗೈಸ್, ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ. ಯಾಕೆ ಅಂದರೆ ಸಂಜೆ ಏನೋ ದೇವರು ಹೇಳುತ್ತಂತೆ. I mean ನಮ್ಮೂರಲ್ಲಿ ಬಂಡಿ ಹಬ್ಬ ಅಲ್ಲ, ಸೊ ಬಂಡಿ ಹಬ್ಬದ ಪ್ರಯುಕ್ತ ಡೈಲಿ ಡೈಲಿ ಏನೇನಾದರೂ ಒಂದಿರುತ್ತೆ. ಸೊ ಇವತ್ತೇನೋ ದೇವ್ರು ಹೇಳುತ್ತಂತೆ, ಬನ್ನಿ ಅದೇನು ದೇವರು ಹೇಳುತ್ತೆ ಅಂತ ನೋಡಿಕೊಂಡು ಬರೋಣ. ಸೊ ನಾಲ್ಕೂವರೆ ಹಂಗೆ ಹೋಗ್ಬೇಕಂತೆ. ಈಗ ಟೈಮ್ ಬಂದು ಮೂರು ಗಂಟೆ, ಇನ್ನೂ ಸ್ನಾನ ಮಾಡ್ಕೋಬೇಕು. ಸೊ ಸ್ನಾನ ಗಿನ ಮಾಡಿಕೊಂಡು ರೆಡಿಯಾಗಿ ಹೋಗೋಣ. ಈಗ ಬಟ್ಟೆ ತೊಗೊಂಡು ಹೋಗ್ಬಿಡೋಣ, because ಬರೋ ಅಷ್ಟರಲ್ಲಿ ಎಷ್ಟು ಗಂಟೆ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಬೇಗ ಬೇಗ ಹೋಗೋಣ. ಹ್ಞೂ ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಹಣ್ಣು ಕಟ್ ಮಾಡಿಬಿಡೋಣ ಅಂತ ಬಂದೆ. ಸ್ನಾನ ಆದಮೇಲೆ ಹಣ್ಣು ಕಟ್ ಮಾಡ್ತೀನಿ ಅಂದರೆ ಫುಲ್ ಸ್ವೆಟ್ಟಿಂಗ್ ಆಗಿಬಿಡುತ್ತೆ ಇಲ್ಲಿ ಬಂದಾಗ. ಹಾಗಾಗಿ ಕಟ್ ಮಾಡಿಬಿಟ್ಟೆ ಹೋಗೋಣ ಅಂತ ಹಣ್ಣು ತೊಗೊಂಡು ಬಂದೆ. ಸೊ ಪೈನಾಪಲ್ ನೋಡಿದ್ರೆ ನನಗೆ ನಮ್ಮ ಅಕ್ಕ ನೆನಪಾಗುತ್ತೆ, because ಅವಳು ಪೈನಾಪಲ್ ಬೇಕು ಅಂತ ಇದ್ಲು, ತಿನ್ನಬೇಕು ಅಂತ ಇದ್ಲು. ಆದರೆ ಅಲ್ಲಿ ಹೋಗಿ ಕೇಳಿದ್ರೆ ಗೈಸ್, ಒಂದು ಹಣ್ಣು one fifty rupees, one forty rupees ಹೀಗೆಲ್ಲ ಹೇಳ್ತಾಯಿದ್ರು. ಏನೋ ರಾಜ ಅದು ಇದು ಅಂತ ಏನೋ ಹೆಸರು ಹೇಳ್ತಾಯಿದ್ರು. ಸೊ ನಾನು ಅದನ್ನು ತೊಗೊಳ್ಳಿಲ್ಲ.
ಸಂತೆನಲ್ಲಿ ಚೆನ್ನಾಗಿ ಸಿಗುತ್ತೆ, K G forty rupees. And ಅವರು ಏನು one fifty rupees per piece ಹೇಳ್ತಾ ಇದ್ರಲ್ಲ, ಅದು ಒಂದು ಕೆ ಜಿನೂ ಇಲ್ಲ ಅದು. ಸೊ ಅಂಥ ಪೈನಾಪಲ್ನ ಅಷ್ಟೊಂದು ಹೇಳ್ತಾಯಿದ್ರು, ಅದಕ್ಕೆ ನಾನು ತಗೊಂಡಿರಲಿಲ್ಲ. ಸೊ ಸಂತೆಲಿ ತೊಗೊಂಡು ಬಂದೆ. ಬಟ್ ಇವತ್ತು ನಮ್ಮ ಅಕ್ಕ ಇಲ್ಲ, so I am missing her ನಾವು. ಅವಳಿಗೆ ಇಷ್ಟ ಫ್ರೂಟ್ಸ್ ಅಂದರೆ, ಅವಳಿಗೂ ಇಷ್ಟ ತುಂಬ. ಅದರಲ್ಲೂ ಪೈನಾಪಲು ಇದೆಲ್ಲ ಚೆನ್ನಾಗಿ ತಿಂತಾಳೆ. ಬಟ್ ಅವಳು ಎಲ್ಲ ಫ್ರೂಟು ತಿಂತಾಳೆ, ಇಂಥ ಫ್ರೂಟ್ ತಿನ್ನಲ್ಲ ಅಂತ ಹೇಳೋ ಹಾಗಿಲ್ಲ. ಫ್ರೂಟ್ಸಲ್ಲಿ ನನಗೆ ಅದೇ ಮಸ್ಕ್ ಮೆಲನ್ನೆಲ್ಲ ಇಷ್ಟ ಆಗಲ್ಲ, ಬಟ್ ಅವಳು ತಿಂತಾಳೆ. ಸೊ ಅವಳು ಇಂಥ ಫ್ರೂಟ್ ಅಂಥ ಫ್ರೂಟ್ ಅಂತ ಏನಿಲ್ಲ, ಎಲ್ಲ ಫ್ರೂಟು ಸ್ವಾಹ ಮಾಡ್ತಾಳೆ. ಬಟ್ ಅವತ್ತದು ಸಿಗಲಿಲ್ವಲ್ಲ ನನಗೆ ಚೆನ್ನಾಗಿರೋ ಪೈನಾಪಲ್ದು ಅಂತ ನನಗೆ ಫೀಲ್ ಆಗ್ತಾ ಇದೆ ಈಗ ಈ ಪೈನಾಪಲ್ ನೋಡುವಾಗ. ಬನ್ನಿ, ನನ್ನ ಹಸ್ಬೆಂಡ್ಗೆ ಫ್ರೂಟ್ಸ್ನ ಕಟ್ ಮಾಡಿ ಇಡೋಣ. ಆಲ್ರೆಡಿ ಮಸ್ಕ್ ಮೆಲನ್ನ ಕಟ್ ಮಾಡಿ ಇಟ್ಟಿದ್ದೀನಿ, ನಮ್ಮ ಅಕ್ಕಂಗೆ ಅಂತ ತಗೊಬಂದಿದ್ದೆ, ಅವಳು ಅದನ್ನು ತಿಂತಾಳೆ. ಸೊ ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಇಟ್ಟಿದ್ದೆ, ಅಂದರೆ ಅವಳು ಅಷ್ಟು ತಿನ್ನೋಕ್ಕಾಗಲ್ಲ, ಬೇರೆ ಹಣ್ಣನ್ನು ತಿನ್ಬಿಡ್ಬೋದು, ಅಟ್ಲೀಸ್ಟ್ ನಾವು ಶೇರಿಂಗ್ ಮಾಡ್ತೀವಿ. ಮಸ್ಕ್ ಮೆಲನ್ನ ನಾನು ಶೇರಿಂಗ್ ಮಾಡಿಲ್ಲ ಅಲ್ಲ, ಅಕ್ಕ ಸ್ವಲ್ಪ ತಿಂದಲು, ಇನ್ನು ಮಿಕ್ಕಿದ್ದಿಟ್ಟಿದ್ಲು. ಅದನ್ನು ಈಗ ನನ್ನ ಹಸ್ಬೆಂಡ್ಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಇದು ಈ ಎರಡು ಫ್ರೂಟ್ಸ್ನು ಕೊಡೋಣ.
ನಾನು ಅಷ್ಟಾಗಿ ಫ್ರೂಟ್ಸ್ ತಿನ್ನಲ್ಲ ಅಲ್ಲ, ಮತ್ತೆ ಇನ್ನೊಂದು ರೌಂಡ್ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಕಾಫಿ ಕುಡಿದು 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 ಒಂದು ಸಲ ಸ್ಟಾಪ್ ಮಾಡಿಬಿಡ್ಬೇಕು ಅಂತ ಇದ್ದೀನಿ. ಏನಂತೀರಾ? ಇನ್ನು ಯಾವಾಗ ಫಿಕ್ಸ್ ಮಾಡ್ಕೋತೀನಿ ಅನ್ನೋದು ಗೊತ್ತಿಲ್ಲ ಸ್ಟಾಪ್ ಎಲ್ಲ ಮಾಡೋಕ್ಕೆ, ಬಟ್ ಅನ್ಕೋತಾ ಇದ್ದೀನಿ. ಬಟ್ ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಫಿ ಕುಡಿದ್ಬಿಟ್ಟು ಜೀವನ ಮಾಡಿಬಿಡೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮೋರ್ ಓವರ್ ಕಾಫಿ ಕುಡಿದ್ರೆ ಬಿಸಿ ಬಿಸಿದು ಏನೋ ಒಂಥರ ಸಮಾಧಾನ ಆಗುತ್ತೆ ಗೈಸ್. ಬನ್ನಿ ಕಾಫಿ ಕುಡಿದ್ಬಿಟ್ಟು ಫಸ್ಟ್ ಸ್ನಾನಕ್ಕೆ ಹೋಗೋಣ.
ಗೈಸ್ ಸ್ನಾನ ಆಯಿತು, ಬನ್ನಿ ಇವಾಗ ಟೆಂಪಲ್ ಅಂತೆ ಹೋಗೋಣ, ದೇವ್ರು ಹೇಳುತ್ತಂತೆ. ಸೊ ನೋಡ್ಕೊಂಡು ಬರೋಣ ದೇವ್ರನ್ನ.
ಗೈಸ್, ನಾನಿವತ್ತು ನಿಮಗೆ ವ್ಲಾಗಲ್ಲಿ ತೋರಿಸ್ತಾ ಇರೋ ಟೆಂಪಲ್ ಯಾವುದಪ್ಪ ಅಂದರೆ ಕೋಗ್ರೆದು ಟೆಂಪಲ್ಲು. ಸೊ ಇಲ್ಲಿ ನಾನಿವತ್ತು ಯಾವ ಹಬ್ಬದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಕೋಗ್ರೆ ಬಂಡಿ ಹಬ್ಬ. ಸೊ ಕೋಗ್ರೆದಲ್ಲಿ ಬಂಡಿ ಹಬ್ಬ ಆಗಿ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಆಗೋಯ್ತು ಗೈಸ್. ಸ್ಟಾಪ್ ಆಗಿತ್ತು, ಯಾಕೆ ಅಂದರೆ ಟೆಂಪಲ್ ಎಲ್ಲ ರಿನೋವೇಷನ್ ಆಗ್ತಾ ಇತ್ತು, ಹಾಗಾಗಿ ಬಂಡಿ ಹಬ್ಬನ ಮಾಡಿರಲಿಲ್ಲ. ಬಟ್ ಈ ಸಲ ಮಾಡ್ತಾ ಇದ್ದಾರೆ ತುಂಬ ವರ್ಷದ ಮೇಲೆ. ಸೊ ತುಂಬ ಗ್ರ್ಯಾಂಡಾಗೆ ಮಾಡ್ತಾ ಇದ್ದಾರೆ, ಹಾಗಾಗಿ ತುಂಬ ಜನ ಸೇರ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ.
ಸರಿ ಮಾಡಿಲ್ಲ ಅಲ್ಲಿ.
ಮಾಡಿ ಈಗ ಮಾಡುದು.
ಎಲ್ಲೋಯ್ತೆ ಸಾಧನಕ್ಕ?
ಕಾಲು ಬಿದ್ದುಕೊಂಡಿರು ಬಿದ್ದುಕೊಂಡು ಒಳಗ್ ಹೋಗಿ ವೀರಣ್ಣ ಹೋಗಿ
ಅವ್ರಮ್ಮ ಎಲ್ಲ
ವೀರಣ್ಣ ಹೋಗ ಜಾಜ ಹೊಡ್ಕೊಡ್ಬೇಕು.
ಅವ್ರಮ್ಮ ಎಲ್ಲ
ಅಲ್ಲ,
ಏ ಬುಲ್ ಬುಗುಲ್ ಕೊಡೆ ಒಂದ್ಸಲ ಬಾರು ಮುಗುಳು.
ಗುರುವಾರ ಅಜ್ಜನ ಹಿಡ್ದಾಗಿತ್ತೆ. ಅದ್ ಹೆಂಗ ಅವ್ರಿಗೆ ಕೊಟ್ಟದ್ದು? ಊರ್ಕಿಂತ ಹಬ್ಬ ಮೊದ್ಲು ಕೊಣಕೊಂಡಿರುತ್ತೆ. ಇದು ಹಿಂಗ್ ಮಾಡೋಕೆ ತೊಟ್ಲಾಲ್ ಹಾಕ ತುಂಬ್ಕೊಳ್ಳೋರು.
ಮೋಸ್ಟ್ಲಿ ಅಲ್ಲೂ ಒಂದು ಐದೇ ನಿಮಿಷ ಇರುತ್ತೆ ಅನ್ಕೊಂತೀನಿ.
ಆಚೆ ಬರ್ಬೇಕು ನೋಡು.
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಆಮೇಲೆ ಪೈಕಲ್ಲ ಅಲ್ಲ, ಅವ್ರು ಅಷ್ಟೆಲ್ಲ ಇದ್ರೆ ಫಸ್ಟ್ ಇಲ್ಲಿ ಬಂದ್ಕೊಂಡು ಎಲ್ಲರೂ ಇದ್ದಾಗ ದೇವ್ರು ಬರ್ಲಿ ಅಂತ ಜಗಳ.
ಹೌದೇ ಐದು ನೋಡು.
ಇಲ್ಲಿಂದ ಹತ್ತೋದು ಕರೆಕ್ಟಾಗಿ ಮಾಡಿದ್ರೆ ಸರಿ ಹೋಗುತ್ತೆ.
ಅಂದ್ರೆ ಅವನು ಮನ್ಸಿಗೆ ಹಿಡಿಬೇಕಲ್ಲ.
ಮನ್ಸಿನ ಮೇಲೆ ಅದು ಬರುದೇ.
ಬೊಮ್ಮಯ್ಯ ದೇವಸ್ಥಾನ ಪ್ರವೇಶ ದ್ವಾರ.
ಮಸ್ತ್ ನೋಡ, ಮಸ್ತ್ ಇದೆ. ಅದೇ ರಾಗಣ್ಣ ಬಂದ. ಇಂತ ಮಸ್ತ್ ಕಾಣ್ತದ, ಅದಕ್ಕೆ ಹೇಳುದು ಐಫೋನ್ ಅಂತ.
ಅಲ್ಲೇನು ಕಾಣಲ್ಲ, ಇಲ್ಲಿ ಎಷ್ಟು ಚಂದ ಕಾಣಿಸ್ತದೆ.
ಈ ಬದಿ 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 ಬದಿ.
ಇಲ್ಲಿ ಸ್ವಲ್ಪ ಹಿಂಸೆ ಈ ಕಡೆಗೆ ಫೋಟೋಗ್ರಾಫರ್, ಇಲ್ಲಿ ಸ್ವಲ್ಪ ಹಿಂದಿಲ್ಲಿ.
ಇದು ಕೆಳಗೆ ಕೆಳಗೆ ಬಂದು ಕೂಡ ಹೆಚ್ಚಿಗೆ.
ಗೈಸ್, ಹೇಗೆ ಅನ್ನಿಸ್ತು ನಮ್ಮೂರ ಹಬ್ಬ, ಕೋಗ್ರೆ ಬಂಡಿ ಹಬ್ಬ? ಅದ್ರದ್ದು ಇನಿಷಿಯಲ್ ಸ್ಟೇಜಸ್ಸಲ್ಲಿ ಮಾಡೋ ಅಂಥ ರಿಚುವಲ್ಸ್ ಇವೆಲ್ಲ.
ಗೈಸ್, ಟೆಂಪಲಿಂದ ಬಂದೆ, ಮತ್ತಿನ್ನೇನು ಕೆಲಸ ಇಲ್ಲ. ಸ್ವಲ್ಪ ಅಕೌಂಟ್ಸ್ ಚೆಕ್ ಮಾಡ್ತೀನಿ, ಆಮೇಲೆ ಶಿವ ಶಿವ ಅಂತ ಮಲ್ಕೊಳ್ಳೋದು ಅಷ್ಟೆ. ಸೊ ಟೆಂಪಲಲ್ಲಿ ಏನೇನೋ ಇತ್ತು ಗೈಸ್, ನನಗೆ ಏನೂ ಅರ್ಥ ಆಗಲಿಲ್ಲ, ತಲೆ ಬುಡ ಏನೂ ಅರ್ಥ ಆಗಲಿಲ್ಲ. ಮೀನ್ಸ್ ಇದಕ್ಕೆಲ್ಲ ಏನು ಗೊತ್ತಾ, ಹಿಸ್ಟ್ರಿ ಗೊತ್ತಿರಬೇಕು. ಹಿಸ್ಟ್ರಿ ಗೊತ್ತಿಲ್ದೇ ಹಿಂಗೆ ಆಗತ್ತೆ. ಬಟ್ ನಂಗೆ ನಿಜಕ್ಕೂ ಅರ್ಥ ಆಗಲಿಲ್ಲ, ಏನೇನೋ ನಡೀತಾ ಇತ್ತು, ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೆ ಅಷ್ಟೆ. ಸಿ, ಇನ್ನೂ ನೆಕ್ಸ್ಟ್ ಟೂ ಡೇಸ್ ಬಿಟ್ಟು ಮತ್ತೆ ಇದೆಯಂತೆ ಈ ರೀತಿ. ಸೊ ಆವಾಗ ಏನಾದರೂ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಏನು ಎತ್ತ ಅಂತ. ಹಿಸ್ಟ್ರಿ ಗೊತ್ತಿರೋರನ್ನ ಕೇಳಬೇಕು. ಬಟ್ ನಾನು ಹಂಗೇನಾದ್ರು ಕೇಳ್ಕೊಂಡು ಕೂತ್ಕೊಂಡ್ರೆ ನಮ್ಮನೆ ಜನಗಳು ಅಲ್ಲೇನು ಮಾಡ್ತಾಯಿದ್ದೆ ಅಲ್ಲೇನು ಮಾಡ್ತಾಯಿದ್ದೆ ಅಂತಾರೆ. ಸೊ ತುಂಬ ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿದ್ದೆ, ಹೇಗಿತ್ತು ಅಂತ ನೀವೇ ನೋಡಿರ್ತೀರ. ಸೊ ನನಗೆ ನಮ್ಮೂರು ದೇವರು ಹೇಗಿತ್ತು ಅಂತ ಹೇಳಿ, ಹಾಗೆ ನಿಮ್ಮೂರುಗಳಲ್ಲೂ ಇದೇ ರೀತಿ ನಡೆಯುತ್ತಾ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನನ್ನ ಕೈಲಿ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಹೈಡ್ ಆ್ಯಂಡ್ ಸೀಕಲ್ಲಿ. ಸೊ ನಿಮ್ಮ ಅಭಿಪ್ರಾಯನ ತಿಳಿಸಿ. ಬಾಯ್ ಗೈಸ್, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಬಟ್ ನನಗಂತೂ ಏನೂ ಅರ್ಥ ಆಗಲಿಲ್ಲ, ನೋಡೋಣ ಇನ್ ಫ್ಯೂಚರ್ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. Bye, take care, love you all guys. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.